ಅಣ್ಣಿಗೇರಿ ಪುರಸಭೆ ಸಾಮಾನ್ಯ ಸಭೆಯಿಂದ ಹೊರನಡೆದ ಎ.ಪಿ ಗುರಿಕಾರ್ ಛೇರ್ಮನ್ ರಾಗಿ ರಹಿಮಾನ್ ಸಾಬ್ ಹೊರಗಿನ ಮನೆ. ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ಪುರಸಭೆ ಅಧ್ಯಕ್ಷ ಮೆಹಬೂಬಿ ನವಲಗುಂದ ಅವರ ನೇತೃತ್ವದಲ್ಲಿ ಸಾಮಾನ್ಯ ಸಭೆ ಜರುಗಿದೆ. ಮುಂದಿನ ಅವಧಿಗೆ ಆಶ್ರಯ ಯೋಜನೆಯಲ್ಲಿ ಸಹಾಯಧನ ಪಡೆದು ಕಟ್ಟಡ ಪರವಾನಗಿ ರಹಿತವಾಗಿ ನಿರ್ಮಿಸಿದ ಕಟ್ಟಡಕ್ಕೆ ಮೂರು ಸಾವಿರ ತೆರಿಗೆ ನಿಗದಿಪಡಿಸಲಾಗಿದೆ. ನೀರು ಸರಬರಾಜು, ಬೀದಿ ದೀಪ ನಿರ್ವಹಣೆ ಹಾಗೂ ಸಂಬಂಧಪಟ್ಟಂತೆ ಕೆಲವು ಮುಗಿದ ಅವಧಿಗೆ ಟೆಂಡರ್ ಕರೆಯಲು ನಿರ್ಧರಿಸಲಾಗಿದೆ. ಇನ್ನು ಐ.ಡಿ.ಎಸ್ ಎಂ ಟಿ ಯೋಜನೆಯಲ್ಲಿ ನಿರ್ಮಿಸಿದ ಹನ್ನೊಂದು ಮಳೆಗೆ ಮರು ಹರಾಜು ಮಾಡಲು ನಿರ್ಧರಿಸಲಾಗಿದೆ. ಬಿಲ್ಡಿಂಗ್ ಶುಲ್ಕ ಅಳವಡಿಸಿ ನಿಗದಿಪಡಿಸಲಾಯಿತು ಮತ್ತು ವಿವಿಧ ವಾರಗಳಲ್ಲಿ ನಿರ್ಣಯ ಕೈಗೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ನೂತನ ಸ್ಥಾಯಿ ಚೇರ್ಮನ್ ರಾಕಿ ರೈಮಾನ್ ಸಾಬ್ ಹಮೀನ್ ಸಾಬ್ ಹೊರಗಿನ ಮನಿ ಅವರು ಆಯ್ಕೆಯಾಗಿದ್ದಾರೆ. ಸಭೆಯಿಂದ ಹೊರನಡೆದ ಸದಸ್ಯ ಎ.ಪಿ ಗುರಿಕಾರ್ ಅಣ್ಣಿಗೇರಿ ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನವನ್ನ ನ್ಯಾಯಸಮ್ಮತವಾಗಿ ನಡೆಸಿಲ್ಲ ಅಂತ ಪುರಸಭೆಯ ಸದಸ್ಯ ಎ.ಪಿ ಗುರಿಕಾರ್ ಅವರು ಪುರಸಭೆಯ ಮುಖ್ಯ ಅಧಿಕಾರಿ ವೈಜಿ ಗದ್ದಿಗೌಡ ವಿರುದ್ಧ ಗಂಭೀರ ಆರೋಪ ಮಾಡಿ ಸಭೆಯನ್ನ ಬಹಿಷ್ಕರಿಸಿ ಘಟನೆ ಜರುಗಿದೆ. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷೆ ವಿಜಯಲಕ್ಷ್ಮಿ ಜಕ್ಕರೆಡ್ಡಿ, ಅಮೃತ ಮಿಸಿ ಇನ್ನಿತರ ಸದಸ್ಯರು, ಮಹಿಳಾ ಸದಸ್ಯರು ಉಪಸ್ಥಿತರಿದ್ದರು. ಈರಪ್ಪ ಗುರಿಕಾರ್, ಅಣ್ಣಿಗೇರಿ.
ಉಪಕಾರ ಇವು ಮೂರನ್ನು ಹೊರತುಪಡಿಸಿ ತಗೊಳ್ಳುವಂತ ನಿರ್ಣಯಗಳನ್ನು ಖಂಡಿಸಿ ಈ ಸಭೆಯಿಂದ ಹೊರಟು. ನಾ ಹೇಳಿದ್ನಲ್ಲ, ಆ ಮೂರು ಪಾಯಿಂಟ್ ಹೇಳಿಲ್ಲ, ಅಷ್ಟ್ರ ಮೇಲೆ ನಾ ಹೊರಗೆ ಹೋಗ್ತೀನಿ. ಹಿರಿತನ, ಸೇವೆ, ಉಪಕಾರ ಇವು ಮೂರು ಈ ಲಿಸ್ಟ್ನಾಗ ಬಂದಿಲ್ಲ. ಅದಕ್ಕೆ ಹೋಗಿ ಮಾಡ್ಕೊಡ್ರಿ.